ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ 5ನೇ ಮತ್ತು 8ನೇ ತರಗತಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಅಂದರೆ Karnataka School Examination and Assessment ಬೋರ್ಡ್ನವರು ಪ್ರಸ್ತುತ ಸಾಲಿನಲ್ಲಿ ಒಂದು ಪಬ್ಲಿಕ್ ಪರೀಕ್ಷೆಯನ್ನು ನಡೆಸ್ತಿದ್ದಾರೆ. ಆ ಸಂಬಂಧವಾಗಿ ಇಂದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು 5 ಮತ್ತು 8ನೇ ತರಗತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ಮಾದರಿ ಪ್ರಶ್ನೆ ಪತ್ರಿಕೆಯ ಪ್ರಕಾರ ಒಂದು ಮೌಲ್ಯಾಂಕನ ಮಾರ್ಚ್ 2023ರಲ್ಲಿ ಬರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದು ವಿದ್ಯಾರ್ಥಿಗಳಿಗೆ ಗಮನಿಸಬೇಕು, ಇಲ್ಲಿ ಒಟ್ಟು 40 ಅಂಕದ ಪ್ರಶ್ನೆ ಪತ್ರಿಕೆ ಒಳಗೊಂಡಿರ್ತದೆ. ಅಂದ್ರೆ ಈ ಪ್ರತಿ ತರಗತಿಗೆ 5 ಮತ್ತು 8ನೇ ತರಗತಿಗೆ 40 ಅಂಕದ ಪ್ರಶ್ನೆ ಲಿಖಿತವಾಗಿದ್ದು, ಉಳಿದ 10 ಅಂಕದ ಪ್ರಶ್ನೆ ಮೌಖಿಕವಾಗಿ ಇರುತ್ತವೆ. ಈ 40 ಅಂಕದ ಪ್ರಶ್ನೆಗಳಿಗೆ 2 ಗಂಟೆಯಲ್ಲಿ ತಾವುಗಳು ಬಿಡಿಸಬೇಕಾಗುತ್ತೆ. ಮತ್ತೆ ಗಮನಿಸಬೇಕು, ಇಲ್ಲಿ 1 ಅಂಕದ ಬಹು ಆಯ್ಕೆಯ 20 ಪ್ರಶ್ನೆಗಳಿದ್ದು, 2 ಅಂಕದ 5 ಪ್ರಶ್ನೆಗಳು ಮತ್ತು 3 ಅಂಕದ 2 ಪ್ರಶ್ನೆಗಳು ಹಾಗೂ 4 ಅಂಕದ 1 ಪ್ರಶ್ನೆ, ಅಂದ್ರೆ ಒಟ್ಟು 8 ಪ್ರಶ್ನೆಗಳು ಲಿಖಿತವಾಗಿ ತಾವು ಡಿಸ್ಕ್ರಿಪ್ಷನ್ ಅಲ್ಲಿ ಬರಿಬೇಕಾಗತ್ತೆ. ಅಂದ್ರೆ ವಿವರವಾಗಿರ್ತಕ್ಕಂಥ ಸಮಸ್ಯೆಗಳು ಬಿಡಿಸ್ಬೇಕು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಕೇವಲ ಆ ಪ್ರಶ್ನೆ ಪತ್ರಿಕೆಯನ್ನು ವೀಕ್ಷಿಸ್ತಾ ಹೋಗೋಣ. ಮತ್ತೆ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೋದ ನಂತರ ಯಾವ ರೀತಿಯಲ್ಲಿ ಆ ಒಂದು ಪ್ರಶ್ನೆ ಪತ್ರಿಕೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ವಿವರಗಳನ್ನು ಭರ್ತಿ ಮಾಡಬೇಕು ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ ವಿದ್ಯಾರ್ಥಿಗಳು, ಇಲ್ಲಿ ಮೊದಲಿಗೆ ನೋಡ್ತಾ ಇರಬಹುದು, ಮೊದಲಿಗೆ ವಿದ್ಯಾರ್ಥಿಯ ಹೆಸರನ್ನು ಬರೀಬೇಕಾಗುತ್ತೆ. ವಿದ್ಯಾರ್ಥಿ ತನ್ನ ಪೂರ್ಣ ಹೆಸರನ್ನು ಬರೀಬೇಕು. ನಂತರದಲ್ಲಿ ಕೆಳಗಡೆ ಇರ್ತಕ್ಕಂಥ ಒಂದು STS ಸಂಖ್ಯೆಯನ್ನು ಕೂಡ ತಾವುಗಳು ಬರೀಬೇಕಾಗುತ್ತೆ. ಈ STS ಸಂಖ್ಯೆಯನ್ನು ತಮ್ಮ ಶಾಲೆಯ ಮುಖ್ಯ ಗುರುಗಳು ಮತ್ತು ವರ್ಗ ಶಿಕ್ಷಕರು ತಮಗೆ ನೀಡ್ತಾರೆ. ಪಕ್ಕದಲ್ಲೇ ವಿದ್ಯಾರ್ಥಿಯ ಸಹಿ ಕೂಡ ಇದೆ. ಇದು ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾಗಿರ್ತಕ್ಕಂಥ ಪ್ರಮುಖವಾಗಿರುವ ಅಂಶ. ಕೆಳಗಡೆ ನೋಡ್ತಾ ಹೋದ್ರೆ ಈ ಶಾಲಾ ಡೈಸ್ ಕೋಡು ಮತ್ತು ಶಾಲೆಯ ಹೆಸರು ಮತ್ತೆ ಕ್ಲಸ್ಟರು, ತಾಲೂಕು ಮತ್ತು ಜಿಲ್ಲೆ ಮತ್ತು ಶಾಲೆಯ ವಿಧ ಯಾವುದು ಅಂತಕ್ಕಂಥದ್ರ ಬಗ್ಗೆ ನಿಮ್ಮ ಒಂದು ಕೊಠಡಿ ಮೇಲ್ವಿಚಾರಕರು ತುಂಬ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳು ಯಾವುದೇ ರೀತಿಯ ಒಂದು ಗಡಿಬಿಡಿಯನ್ನು ಮಾಡದೆ, ಅವಸರವನ್ನು ಮಾಡದೆ ತಾವು ಕೇವಲ ಹೆಸರು ಮತ್ತು ತಮ್ಮ STS ಸಂಖ್ಯೆ ಬರೆದು ಆ ರುಜುವನ್ನು ಹಾಕಿದ್ರೆ ಸಾಕು. ಉಳಿದಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಕೊಠಡಿ ಮೇಲ್ವಿಚಾರಕರು ಮಾಡುತ್ತಾರೆ. ನೋಡ್ತಾ ಇರಬಹುದು, ನಿಮ್ಮ ಒಂದು ಮೌಲ್ಯಮಾಪನ ಮಾಡಬೇಕಾದಾಗ ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರವನ್ನು ಬರೆದ ನಂತರ ಮೌಲ್ಯಮಾಪನ ಮಾಡಿದಾಗ ಈ ಮುಖ್ಯ ಪುಟದಲ್ಲಿ ಯಾವ ಪ್ರಶ್ನೆಗೆ ಯಾವ ಅಂಕಗಳನ್ನು ಪಡೆದಿದ್ದಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಒಳಗೊಂಡಿರ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಇಲ್ಲಿ ಏನು ಬರೀತಕ್ಕಂಥ ಅವಶ್ಯಕತೆ ಇಲ್ಲ. ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋದಾಗ ಇಲ್ಲಿ 1ರಿಂದ 20 ಪ್ರಶ್ನೆಗಳು, ಅಂದ್ರೆ ಪ್ರಶ್ನೆ ಸಂಖ್ಯೆ 1ರಿಂದ 20ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರ್ತಕ್ಕಂಥ 4 ಆಯ್ಕೆಗಳಲ್ಲಿ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ಆರಿಸಿ ನಿಗದಿಪಡಿಸಿರ್ತಕ್ಕಂಥ ಸ್ಥಳದಲ್ಲಿ ಕ್ರಮಾಕ್ಷರದೊಂದೇ ಉತ್ತರವನ್ನು ಬರಿಬೇಕಂದ್ರೆ ಇಲ್ಲಿ ಬಾಕ್ಸ್ ಏನು ಕೊಟ್ಟಿದ್ದನ್ನ ಆ ಬಾಕ್ಸ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರ ಇಲ್ಲಿ ಏನದ, ಯಾವುದಿದೆ, ಎ ಇದೆಯೋ, ಬಿ ಇದೆಯೋ, ಸಿ ಇದೆಯೋ, ಡಿ ಇದೆಯೋ ಅಂತಕ್ಕಂಥದ್ದನ್ನು ಬರಿಬೇಕು. ಸೊ ನಾವು ಕೇವಲ ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ವೀಕ್ಷಿಸ್ತಾ ಹೋಗೋಣ.
ನಂತರದಲ್ಲಿ ಮುಂದಿನ ವಿಡಿಯೋದಲ್ಲಿ ನಾವು ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರಗಳನ್ನು ನಾವು ಬಿಡಿಸುತ್ತಾ ಹೋಗ್ಬೋದು, ನೋಡ್ತಾ ಹೋಗಿರ್ಬೋದು. ಮತ್ತು ಈ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಒಳಗೊಂಡಿದೆ ಅಂತಂದ್ರೆ, ಎರಡನೇ ಸೆಮಿಸ್ಟರ್ನಲ್ಲಿ ಬಂದಿರತಕ್ಕಂಥ ಒಂದು ಸಿಲೆಬಸ್ ಏನಿದೆ ಆ ಸಿಲೆಬಸ್ ಮೇಲೆ ಈ ಪ್ರಶ್ನೆಗಳು ಒಳಗೊಂಡಿರ್ತವೆ. ಸೊ ನೋಡ್ತಾ ಇರ್ಬೋದು, 1ರಿಂದ 20ರವರೆಗೆ. ಸೊ ವಿದ್ಯಾರ್ಥಿಗಳು ಇದೇ ಪ್ರಶ್ನೆ ಪತ್ರಿಕೆಯಲ್ಲೇ ಉತ್ತರವನ್ನು ಬರೆದು ತಾವು ನೀಡಬೇಕಾಗುತ್ತದೆ. ಹಾಗಾಗಿ ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ನೋಡಿಕೊಂಡಿದ್ದೇ ಆದರೆ ಶಾಲೆಯಲ್ಲಿ ನಿಮ್ಮ ಶಿಕ್ಷಕರು ಕೂಡ ಇದರ ಬಗ್ಗೆ ವಿವರವಾಗಿರ್ತಕ್ಕಂಥ ಮಾಹಿತಿ ನೀಡಿ ಇದರ ಒಂದು ಪ್ರತಿಯನ್ನು ಕೂಡ ತಮಗೆ ತೋರಿಸ್ತಾರೆ. ಸೊ ಎರಡನೇ ಪ್ರಶ್ನೆ ಇರ್ಬೋದು, 1ರಿಂದ 20ರವರೆಗೆ ಬಹು ಆಯ್ಕೆ ಪ್ರಶ್ನೆಗಳಿದ್ದು, ನಂತರ 21ರಿಂದ 28ರವರೆಗೆ ಪ್ರಶ್ನೆಗಳಿಗೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಉತ್ತರವನ್ನು ತಾವು ಬರೀಬೇಕಾಗುತ್ತೆ. ನೋಡಿ, ಇಲ್ಲಿ 21ನೇ ಪ್ರಶ್ನೆ, ಅದರಲ್ಲಿ ಆಂತರಿಕ ಆಯ್ಕೆ ಇರ್ತಕ್ಕಂಥ ಪ್ರಶ್ನೆ ಕೂಡ ಇಲ್ಲಿದೆ. ನಂತರದಲ್ಲಿ 22ನೇ ಪ್ರಶ್ನೆ ರಚಿಸ್ತಕ್ಕಂಥ ರಚನೆ ಮೇಲೆ ಸಂಬಂಧಪಟ್ಟಿರ್ತಕ್ಕಂಥ ಮತ್ತು ಅದರಲ್ಲಿ ಕೂಡ ಆಂತರಿಕ ಆಯ್ಕೆಯ ಪ್ರಶ್ನೆ ಗ್ರಾಫ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಂತರ 23ನೇ ಪ್ರಶ್ನೆ, ಅಲ್ಲಿಯೂ ಕೂಡ ಆಂತರಿಕ ಆಯ್ಕೆ ಇದೆ, ನೋಡ್ತಾ ಇರ್ಬೋದು ವಿದ್ಯಾರ್ಥಿಗಳು. ನಂತರದಲ್ಲಿ 24ರಲ್ಲಿ ಕೂಡ ಆಂತರಿಕ ಆಯ್ಕೆಯ ಪ್ರಶ್ನೆ ಇದಾವೆ. ಇನ್ನು 25ನೇ ಪ್ರಶ್ನೆ ನೋಡಿದಾಗ ಅಲ್ಲಿಯೂ ಕೂಡ ಆಂತರಿಕವಾಗಿರುವ ಪ್ರಶ್ನೆ ಒಳಗೊಂಡಿದೆ. ಸೊ 2 ಅಂಕದ 5 ಪ್ರಶ್ನೆಗಳಾದವು. ನಂತರ 3 ಅಂಕದ ಪ್ರಶ್ನೆಯಲ್ಲಿ ಕೂಡ ತಾವು ನೋಡ್ತಾ ಇರಬಹುದು, ಇಲ್ಲಿ 3 ಅಂಕದ ಪ್ರಶ್ನೆಯಲ್ಲಿ ಕೂಡ ಆಂತರಿಕ ಆಯ್ಕೆಯ ಪ್ರಶ್ನೆ ಇದೆ. ಎರಡರಲ್ಲಿ ಒಂದನ್ನು ಬಿಡಿಸಬಹುದು ತಾವು. ನಂತರದಲ್ಲಿ 27ನೇ ಪ್ರಶ್ನೆ, 27ನೇ ಪ್ರಶ್ನೆ ಪೈ ನಕ್ಷೆ ರಚನೆ ಮಾಡತಕ್ಕಂಥದ್ದು ನೋಡಬಹುದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಆಂತರಿಕ ಆಯ್ಕೆಯ ಪ್ರಶ್ನೆ ನೋಡ್ತಾ ಇರ್ಬೋದು, ಹಿಸ್ಟೋಗ್ರಾಮ್ ರಚನೆ ಮಾಡ್ತಕ್ಕಂಥದ್ದು. ನಂತರದಲ್ಲಿ ಕೊನೆಯ ಪ್ರಶ್ನೆ 28ನೇ ಪ್ರಶ್ನೆ 4 ಅಂಕದ ಪ್ರಶ್ನೆ. 4 ಅಂಕದ ಪ್ರಶ್ನೆಯಲ್ಲಿ ಕೂಡ ಆಂತರಿಕವಾಗಿರುವ ಆಯ್ಕೆಯ ಪ್ರಶ್ನೆ ಆಗಿದೆ. ಅಂದರೆ ವಿದ್ಯಾರ್ಥಿಗಳೇ ತಾವು ನೆನಪಿಟ್ಟುಕೊಳ್ಬೇಕು. ಏನಿದೆ, 1 ಅಂಕದ 20 ಪ್ರಶ್ನೆಗಳಿದ್ದಾವೆ. 1 ಅಂಕದ 20 ಬಹು ಆಯ್ಕೆಯ ಪ್ರಶ್ನೆಗಳಿದ್ದಾವೆ. 2 ಅಂಕದ 5 ಪ್ರಶ್ನೆಗಳಿದ್ದಾವೆ, ಅಂದರೆ 2 5 10. 3 ಅಂಕದ 2 ಪ್ರಶ್ನೆಗಳಿದ್ದಾವೆ, ಅಂದರೆ 6. ನಂತರ 4 ಅಂಕದ 1 ಪ್ರಶ್ನೆ 4 ಅಂಕಕ್ಕೆ. ಒಟ್ಟಿನಲ್ಲಿ 28 ಪ್ರಶ್ನೆಗಳು 40 ಅಂಕಕ್ಕೆ 2 ಗಂಟೆಯಲ್ಲಿ ತಾವು ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಗಮನಿಸಿ ಉತ್ತರವನ್ನು ಬರೆದಿದ್ದೇ ಆದರೆ, ಯಾವುದೇ ರೀತಿಯ ಅಲ್ಲಿ ಭಯವನ್ನು ಇರಲಾರ್ದಂಗೆ ತಾವು ಬರೆದಿದ್ದೇ ಆದರೆ 40ಕ್ಕೆ 40 ಅಂಕಗಳು ಪಡೆಯಬಹುದು. ನಂತರದಲ್ಲಿ 10 ಅಂಕಗಳು ಏನಿದಾವೆ ಮೌಖಿಕವಾಗಿರ್ತಕ್ಕಂಥ ಓರಲ್ ಎಕ್ಸಾಮ್ ಕೂಡ ಇರ್ತದೆ. ಹಾಗಾಗಿ 40 ಲಿಖಿತವಾಗಿರ್ತಕ್ಕಂಥದ್ದು, ನಂತರದಲ್ಲಿ 10 ಓರಲ್, ಟೋಟಲಿ 50 ಅಂಕಗಳು ತಾವು ಪರೀಕ್ಷೆಯನ್ನು ಬಿಡಿಸ್ಬೋದು.
ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ನಾವು ಇವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರವನ್ನು ವೀಕ್ಷಿಸೋಣ ಹಾಗೂ ಉಳಿದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಧನ್ಯವಾದಗಳು.